ಜೋಳದ ಹತ್ರ ನೀರು ಕಟ್ತಾ ಇದ್ದೆ. ನೀರು ಕಟ್ತಾ ಇದ್ದ ಜೋಳದ ತೋಟದಲ್ಲಿ ಸೌಂಡ್ ಆಗ್ತಿತ್ತು. ಇದೇನಪ್ಪ ಸೌಂಡ್ ಆಗ್ತಿದೆ ಅಂತ ಹೋಗ್ಬಿಟ್ಟು ನೋಡಿದ್ರೆ ಹಂದಿಗಳು ಅನ್ಕೊಂಡೆ. ಹೋಗ್ಬಿಟ್ಟು ಸಡನ್ ಆಗಿ ಎಲ್ಲ ಸೌಂಡ್ ಬರ್ತಾ ಇತ್ತು. ಇದೇನಪ್ಪ ಸರ ಸರ ಅಂತ ನೋಡಿದ್ರೆ ಗೊತ್ತಾಗಿಲ್ಲ. ಹಂದಿಗಳೆಲ್ಲ ಹತ್ರಕ್ಕೆ ಹೋದೆ, ಅದು ಕರಡಿ ಅಂತ. ಮತ್ತೆ ಅದ್ರ ಮೇಲೆ ಒಂದ್ರ ಮೇಲೆ ಒಂದು ಕುತ್ಕೊಂಡಿತ್ತು. ಒಂದು ಕೆಳಗಿತ್ತು, ಇನ್ನೊಂದು ಅದ್ರ ಮೇಲೆ ಕುತ್ಕೊಂಡಿತ್ತು. ಕರಡಿಗಳು ಕುತ್ಕೊಂಡಿದ್ದಾಗ ನಾ ಇದು ಅಯ್ಯೋ ಕರಡಿ ಅಂತ ಹೇಳ್ಬಿಟ್ಟು ಹೊರಗಡೆ ಓಡ್ ಬಂದ್ಬಿಟ್ಟೆ. ಹೊರಗಡೆ ಹೋಗಿ ಓಡ್ ಬಂದಿದ್ದ ತಕ್ಷಣ ಒಂದು ಬದಿಯಲ್ಲಿ ಒಂದು ಮರ ಇತ್ತು. ಆ ಮರ ಹೋಗ್ಬಿಟ್ಟು ಹಿಡ್ಕೊಳಕ್ ಹೋದೆ. ಅದು ಹಿಂದೆನೆ ಅಟ್ಸ್ಕೊ ಬಂದ್ಬಿಡ್ತು. ಅಟ್ಸ್ಕೊ ಬಂದ್ಬಿಟ್ಟು ಹಿಂಗ್ ಕೈ ಹಾಕ್ಬಿಟ್ಟು ಹಿಂದಗಡೆ ತೊಡೆಗೆ ಹಾಕಿ ಬಾಯಿ ಹಾಕ್ಬಿಡ್ತು. ಹಿಂಗೆ ಬಾಯಿ ಹಾಕ್ಬಿಟ್ಟು ಹಿಂಗೆ ಎಳ್ಬಿಡ್ತು. ಅಯ್ಯಯ್ಯಪ್ಪ ಅಂತ ಬಾಯಿ ಬಡ್ಕೊಬಿಟ್ಟೆ. ಅಷ್ಟೊತ್ತಿಗೆ ಅಕ್ಕಪಕ್ಕದಲ್ದವರೆಲ್ಲ ರೈತರೆಲ್ಲ ಓಡ್ ಬಂದ್ರು. ಓಡ್ ಬಂದ್ಬಿಟ್ಟು ಅವರೆಲ್ಲ ಕಿರ್ಚ್ಬಿಟ್ರು. ನಾನು ತಡ್ಕೊಳಕ್ಕಾಗಿಲ್ಲ. ಮಾರಿಗೆ ಹತ್ತಾನೆ ಇದ್ದೀನಿ ನಾನು, ಸುಮ್ಮನೆ ಕಿರ್ಚ್ತಾ ಇದ್ದೀನಿ. ಅವರೆಲ್ಲ ಓಡ್ ಬಂದ್ಬಿಟ್ರು. ಬಂದಾಗ ಅವಾಗ ಅವು ಕಿರ್ಚ್ತವೆ ಕರಡಿಗಳು. ಅವಾಗ ರೈತರ ಹೊಲ್ದ ಅಕ್ಕಪಕ್ಕದ ಹೊಲ್ದವರೆಲ್ಲ ಓಡ್ ಬಂದ್ಬಿಟ್ರು. ಓಡ್ ಬಂದ್ಬಿಟ್ಟು ಕ್ಯಾಕ್ಗಳಂದ್ರು. ಅವಾಗ ಅದು ಕೆಳಗೆ ಇಳಿತು. ನನ್ನ ಮೇಲೇನೆ ಇದ್ದೆ ನಾನು. ಅಲ್ಲೇ ಪ್ರಜ್ಞೆ ನಂಗೆ ಗೊತ್ತಾಗಿಲ್ಲ. ಅಲ್ಲೇ ತಗಲ್ಕೊಬಿಟ್ಟೆ ಮೇಲ್ಗಡೆ ಮರದಲ್ಲೇನು. ಮರದಲ್ಲಿ ತಗಲ್ಕೊಂಡು ಅದಕ್ಕೆ ನಾ ಹಚ್ಚೋದಕ್ಕೆ ಎಲ್ಲರೂ ಬಂದ್ಬಿಟ್ಟು ಕೆಳಕ್ಕೆ ಇಳಿಸ್ಕೊಂಡ್ರು ನನ್ನ. ಆ ಸೌಂಡ್ಗೆ ಅವು ಓಡೋಗ್ಬಿಟ್ರು.
ಆಮೇಲೆ?
ಆಮೇಲೆ ಅಲ್ಲಿಂದ ಬಂದು ಹಾಸ್ಪಿಟ್ಲ್ ಕರ್ಕೊಬಂದ್ರು. ಅಲ್ಲಿ ಜಮೀನ್ ಪಕ್ಕದಲ್ಲಿ ಇರೋದು ಇದ್ದವ್ರು ಅಲ್ಲಿ ಬೈಕಲ್ಲಿ ಕರ್ಕೊಬಂದು ಹಾಸ್ಪಿಟ್ಲ್ ಕರ್ಕೊಂಡೋದ್ರು ಸರ್.
ಈಗ ಹೆಂಗೈತೆ?
ಇವಾಗ ಸ್ವಲ್ಪ ನೋವೆಲ್ಲ ಜಾಸ್ತಿ ಇದೆ ಸರ್.
ಈ ಹುಡುಗನಿಗೆ ಕರಡಿ ದಾಳಿ ಮಾಡಿ ಇವತ್ತಿಗೆ 5ನೇ ದಿನ. 5ನೇ ದಿನ ಆದ್ರೂ ಇದುವರೆಗೂ ಅರಣ್ಯಾಧಿಕಾರಿಗಳು ಮಾಕ್ಲಿಗೆ ಬಂದು ಆ ಹುಡುಗನ್ ಏನಾಗಿದೆಯಪ್ಪ, ಏನ್ ಮೇಲ ಆಯ್ತು ಬಿಡಪ್ಪ, ಏನೋ ಮಾಡೋಣ, ಕರಡಿಗಳೇನೋ ಹಿಡ್ಕಂತೀವಿ, ಕರಡಿಗಳಾದ್ರೆ ಅಟ್ಲೀಸ್ಟ್ ಕರಡಿಗಳಾದ್ರೂ ಒಂಚೂರು ಅವ್ರ ಬೋನು ಏನಾದ್ರು ತಂದು ಅದನ್ನು ಬಂದೋಬಸ್ತ್ ಮಾಡ್ತಿಲ್ಲ. ಜನ ಎಲ್ಲ ನಮ್ಮೂರಲ್ಲಿ ಆತಂಕಕ್ಕೆ ಒಳಗಾಗ್ಬಿಟ್ಟವ್ರೆ. ಹೊಲ್ದತ್ರ ಹೆಂಗ್ ಹೋಗೋದು, ಅವನಿಗೆ ರಮೇಶ್ನಿಗೆ ಹಿಂಗಾಗೈತೆ, ನೀರು ಕಟ್ಟೋರು ಕೂಡ ಘಾಸಿ ಆಗ್ಬಿಟ್ಟೈತೆ. ಈಗ ಸುಮಾರು ಅಂದ್ರೆ ಒಂದು 45 ಕರಡಿಗಳಿರ್ಬೋದು ನಮ್ಮ ಬೆಟ್ಟದಾಗ. ಆ 45 ಕರಡಿಗಳು ಹಿಡಿಯೋಕ್ಕೆ ಅರಣ್ಯಾಧಿಕಾರಿಗಳು ಯಾಕೆ ಮುಂದೆ ಬರ್ತಾ ಇಲ್ಲ ಅಂತ ಅರ್ಥ ಆಗ್ತಿಲ್ಲ. ಈ ಹುಡುಗನ್ ಪೆಟ್ಟಾಗ 5 ದಿನ ಆಗೈತೆ, ಇದುವರೆಗೂ ಬಂದಿಲ್ವೇ? ಆ ಕರಡಿಗಳನ್ನ ಹಿಡಿದು ಏನೋ ನಮ್ಮೂರಲ್ಲಿ ನಮ್ಮೂರ್ ಜನ ಪಾಪ ಆತಂಕಕ್ಕೆ ಭಯ ಆಗ್ತಾ ಇದೆ ಎಲ್ಲಾರ್ಗು. ಅವ್ರು ಅಟ್ಲೀಸ್ಟ್ ಬಂದು ಓಡಾಡಿದ್ರೆ ನಮ್ಮೂರ್ ಜನಕ್ಕೆ ಸ್ವಲ್ಪ ಧೈರ್ಯನೂ ಬರ್ತದೆ. ಹೊಲ್ದತ್ರ ಯಾರು ಹೋಗಕ್ಕೆ ಎಲ್ರೂ ಭಯ ಬೀಳ್ತಾವ್ರೆ ಊರಿನ ಜನ. ಬರಬೇಕು, ಇಲ್ಲ ಅಂದ್ರೆ ಆಗಲ್ಲ. ನಮ್ಮೂರ್ ಜನ ಪಾಪ ಊರ ಆಚೆ ಹೆಂಗಪ್ಪ ಹೋಗೋದು ಅನಿಸ್ತಾ ಇತ್ತು ಅವ್ರಿಗೆ. ಹಿಡಿಬೋದಲ್ವ ಅರಣ್ಯ ಅಧಿಕಾರಿಗಳು? ಹಿಡ್ದಿಲ್ಲ, ಬಂದಿಲ್ಲ. ಈ ಹುಡುಗನ್ನು ವಿವೇಕಕ್ಷಮ ಕೇಳಿಲ್ಲ ಪಾಪ, ಏನಪ್ಪ ಮೇಲ ಅಂತ. ಹಿಂಗಾಗಿದೆ ಸರ್ ಪರಿಸ್ಥಿತಿ.